Hi friends, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪಿ ಎಂ ಟೆಕ್ಸ್ಟೈಲ್ಸ್ ಅವ್ರದ್ದು ಫ್ಯಾನ್ಸಿ ಡಿಸೈನರ್ ಸ್ಯಾರಿ ಕಲೆಕ್ಷನ್ಸ್ ಬಂದು ನೋಡೋಣ ಫ್ರೆಂಡ್ಸ್. ಇವ್ರ ಹತ್ರ ನಿಮಗೆ daily wear saris, designer saris ಮತ್ತು ಬನಾರಸಿ ಸ್ಯಾರೀಸ್ ಕೂಡ ಅವೈಲಬಲ್ ಇದೆ. ವಿತ್ ಪ್ರೀಮಿಯಂ ಕ್ವಾಲಿಟಿ ಸ್ಯಾರೀಸ್ ಎಲ್ಲ ಕೂಡ ರೀಸನಬಲ್ ಪ್ರೈಸಸಲ್ಲಿ ಪರ್ಚೇಸ್ ಮಾಡ್ಬೋದು. Single saree courier facility available ಇದೆ ಫ್ರೆಂಡ್ಸ್. ಹೋಲ್ಸೇಲಲ್ಲಿ ಬಲ್ಕ್ ಕ್ವಾಂಟಿಟಿ ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಇರುತ್ತೆ. ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ವಿಡಿಯೋನಲ್ಲಿ ಸ್ಯಾಂಪಲ್ ಮಾತ್ರ ತೋರಿಸಿದ್ದಾರೆ ಫ್ರೆಂಡ್ಸ್. ಇನ್ನು ಬೇರೆ ಕಲೆಕ್ಷನ್ಸ್, ಪ್ಯಾಟರ್ನ್, ಡಿಸೈನ್ಸ್ ಎಲ್ಲ ಕೂಡ ಇವ್ರ ಹತ್ರ ಅವೈಲಬಲ್ ಇದೆ. ಸೊ ಸ್ವಲ್ಪ ಯುನೀಕ್ ಆಗಿ trending ಇರೋ ಪ್ಯಾಟರ್ನ್ಸ್ನ ನೀವು ಹೋಲ್ಸೇಲಲ್ಲಿ ತೊಗೋಬೇಕಾದ್ರೆ ಬೆಸ್ಟ್ ಶಾಪ್ ಅಂತ ಹೇಳ್ಬೋದು. ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ಮಾರ್ಕು ವಿಡಿಯೋ ಎಂಡಲ್ಲಿ ತೋರಿಸಿದ್ದೀನಿ, ಚೆಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ, ಇವತ್ತೇನೆಲ್ಲ ಕಲೆಕ್ಷನ್ ತೊಗೊಬಂದಿದ್ದೀರಾ ಸರ್?
ನಮಸ್ತೆ ಮೇಡಮ್ ಜಿ. ಇವತ್ತ ಕಲೆಕ್ಷನ್ ಇದೆ H O silk, premium quality H O silk main ಇರೋದು.
ಹ್ಞೂ
ಆಮೇಲೆ ಕ್ರೇಪ್ ಅಲ್ಲಿ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸ್ವಲ್ಪ ಐಟಮ್ ಬಂದಿರೋದು.
ಓಕೆ
ಅದು ಅನುಶ್ರೀ ಮ್ಯಾಮ್ ಅನ್ನ ಉಟ್ಕೊಂಡಿದ್ದಲ್ಲ ಆ ಸೀರೆ, ಬಾಲಿವುಡ್ ಅಲ್ಲಿ ಮೇಡಮ್ ಇದೆ, ಅವ್ರು ಉಟ್ಕೊಂಡಿರೋ ಸೀರೆ ಅದು ಒಂದು ಸೆಮಿ ರೇಟ್ಗೆಲ್ಲ ತಂದಿದ್ದೀವಿ, ಟ್ರೆಂಡ್ ಮಾಡಿದೆ.
ಓಕೆ ಹಾಂ, ಅದನ್ನ ಮಾರ್ಕೆಟ್ ಎಲ್ಲ ಟ್ರೆಂಡ್ ಮಾಡಿಬಿಡ್ರಿ. ಹ್ಞೂ
ಜಾರ್ಜೆಟ್ ಇದೆ, ವಿಸ್ಕೋಸ್ ಇದೆ, ಸೆಮಿ ಸಿಲ್ಕ್ ಇದೆ, ಎಚ್ ಒ ಸಿಲ್ಕಲ್ಲಿ ಮೀಡಿಯಂ ಕ್ವಾಲಿಟಿ ಕೂಡ ಐತೆ.
ಓ ಹ್ಞೂ
ಈಗ ಸ್ಟಾರ್ಟಿಂಗ್ ಇರೋದು ಟೂ ಹಂಡ್ರೆಡ್ ಇಂದ ಸಿಫೋನ್, ಜಾರ್ಜೆಟ್, ಕ್ರೇಪ್ ಎಲ್ಲ ವೆರೈಟಿ ಇರೋದು.
ಹ್ಞೂ
ಈಗ ನಾವು ಸ್ವಲ್ಪ ನ್ಯೂ ಇಯರ್ಗೆ ಸ್ವಲ್ಪ ಫ್ಯಾನ್ಸಿ ಐಟಮ್ ವೆರೈಟಿ ವೈಸ್ ತೋರಿಸ್ತಾ ಇರೋದು ಐಟಮ್.
ಓಕೆ
ಸ್ವಲ್ಪ ಹೈ ಕ್ವಾಲಿಟಿಯಿಂದ ಫೈವ್ ಹಂಡ್ರೆಡ್ ಮೇಲೆಯಿಂದ ತೋರಿಸ್ತಾ ಇರೋದು.
ಓಕೆ
ಈಗ ನೋಡಿ, ನಾವು ಸ್ಟಾರ್ಟಿಂಗ್ ಪ್ರೈಸ್ ತೋರಿಸ್ತಾ ಇರೋದು ಕಾಶ್ಮೀರಿ ಸಿಲ್ಕ್ ಅಂತ ಹೇಳ್ಬೋದು.
ಹ್ಞೂ ಕಾಶ್ಮೀರಿ ಸಿಲ್ಕಾ?
ತುಂಬಾ ಚೆನ್ನಾಗಿದೆ ಐಟಮ್ ನೋಡಿ, ಕಾಶ್ಮೀರಿ ಸಿಲ್ಕ್ ನೋಡಿ,
ಹ್ಞೂ
ತುಂಬಾ ಚೆನ್ನಾಗಿದೆ ಐಟಮ್. ಒಂದು ಓಪನ್ ಪಿಕ್ಸ್ ತೋರಿಸ್ತೀನಿ. ಇದರಲ್ಲೆಲ್ಲ nine colours, ಸ್ಮಾಲ್ ಬಾರ್ಡರ್ ಕಾಶ್ಮೀರಿ ಸಿಲ್ಕ್ ಅಂತಿದೆ, ತುಂಬಾ ಚೆನ್ನಾಗಿದೆ.
ಓ, ಸ್ಮಾಲ್ ಬಾರ್ಡರ್ ಅಲ್ಲ? ಹ್ಞೂ ಇದೆಲ್ಲ ನಿಮಗೆ ಅಫಿಷಿಯಲ್ ಇರುತ್ತೆ ಫ್ರೆಂಡ್ಸ್, ಉಟ್ಕೊಂಡ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ ಅಫಿಷಿಯಲ್ ವೆರೈಟೀಸು.
ಹ್ಞೂ full sarees all over print ಇದೆ, ಎಲ್ಲ ಹೋಮ್ ವಾಶ್ ಐಟಮ್.
ಹ್ಞೂ
ಇದು ಬ್ಲೌಸ್, ಡಿಜಿಟಲ್ ಬ್ಲೌಸ್ ಇದೆ.
ಓಕೆ, ಇದು ಬ್ಲೌಸು ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. Okay, range
range ಆಗುತ್ತೆ six hundred and thirty rupees, thirty rupees.
six hundred and thirty rupees. So best price ಇದೆ, ಅಫೋರ್ಡಬಲ್ ಪ್ರೈಸ್ ಇದೆ ಫ್ರೆಂಡ್ಸ್.
ತುಂಬ ಚೆನ್ನಾಗಿದೆ
ಸಿಂಗಲ್ ಸ್ಯಾರಿ ಕೂಡ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ. ಬಲ್ಕ್ ಕ್ವಾಂಟಿಟಿ ಅಥವಾ ಗಿಫ್ಟಿಂಗ್ ಪರ್ಪಸ್ಗೆ ಬೇಕಾದರೂ ಪರ್ಚೇಸ್ ಮಾಡ್ಬೋದು.
ನೋಡಿ. ಇದರಲ್ಲಿ ಕಲರ್ ಸಾಲ್ಟ್,
ಹ್ಞೂ ಎಷ್ಟು ಕಲರ್ಸ್ ಬರುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ನೈನ್ ಕಲರ್ಸ್ ಇದೆ ಮ್ಯಾಮ್, ನೈನ್ ಕಲರ್ಸ್ ಇದೆ ನೋಡಿ.
ನೈನ್ ಕಲರ್ಸ್. ಹ್ಞೂ ಸಿಂಗಲ್ ಪ್ಯಾಟರ್ನಾ?
ಸಿಂಗಲ್ ಪ್ಯಾಟರ್ನ್
ಓಕೆ, ಇದೆಲ್ಲ ಕ್ಯಾಟ್ಲಾಗ್ ವೆರೈಟೀಸಲ್ಲಿ ಬರುತ್ತಾ?
ಕ್ಯಾಟ್ಲಾಗ್ ವೆರೈಟೀಸ್ ಇರೋದು.
ವಾವ್, ಆ ಗ್ರೀನ್ ಕಲರ್ ಕೂಡ ಚೆನ್ನಾಗಿದೆ.
ಎಲ್ಲ ಕಲರ್ ಚೆನ್ನಾಗಿದೆ ನೋಡಿ. ಆನಿಯನ್ ಪಿಂಕ್,
ಹ್ಞೂ ಸೊ ಡಾರ್ಕ್ ಕಲರ್ಸು ಇದೆ ಮತ್ತು ಲೈಟ್ ಕಲರ್ಸು ಇದೆ ಅಲ್ಲ?
ಲೈಟ್ ಕಲರ್ಸ್ ಇದೆ. ಇದು light purple,
Okay, six hundred and thirty rupees.
thirty rupees best price.
Okay, collections?
Next variety georgette, daily rough georgette variety.
ಹ್ಞೂ Okay ಓಕೆ, ಜಾರ್ಜೆಟಲ್ಲೇ ಒಂಥರ ಕಲಂಕರಿ ಪ್ರಿಂಟ್ ಅಲ್ಲ?
ಇದು ನೋಡಿ ಜಾರ್ಜೆಟ್, ಇದು ಬಾರ್ಡರ್ ಕಲಂಕಾರಿ ಪ್ರಿಂಟ್.
ಹ್ಞೂ
कैसा तबीयत आपका कैसा अच्छा है नहीं?
क्या क्या आवाज अलग आ रहा है?
ಪಲ್ಲು ಇರೋದು.
जुकाम हुआ है क्या?
ಹ್ಞೂ ಇದು ಬೋತ್ ಸೈಡು ಬಾರ್ಡರ್ ಬರುತ್ತಲ್ಲ, ಮತ್ತು ಝರಿ ಬರುತ್ತೆ.
ಬೋತ್ ಸೈಡ್ ಬರುತ್ತೆ, ಒಂದು side big border.
ವಾಷಬಲ್ ಸ್ಯಾರೀಸು ಡಿಫ್ರೆಂಟ್ ಆಗಿದೆ ನೋಡಿ. ಬೋತ್ ಸೈಡು ಕಲಂಕರಿ ಪ್ರಿಂಟ್ ಕೊಟ್ಟಿದ್ದಾರೆ.
क्या है?
ಆಲ್ ಓವರ್ ಸ್ಯಾರಿನಲ್ಲಿ ಝರಿ ಲೈನ್ಸ್ ಬಂದಿದೆ.
क्या मामू आप?
ಇದು ಬ್ಲೌಸ್ ಬರುತ್ತೆ.
Blouse
हाँ, मैं दीपावली के पहले देखा था आपको। क्या मामू
Price range
price ಆಗುತ್ತೆ five ninety nine rupees
आज तक आए नहीं ऐसा।
five hundred and ninety nine rupees.
ninety nine rupees.
Okay.
ನೋಡಿ ಕಲರ್ ಚಾರ್ಟ್ ನೋಡಿ, pink colour,
ಹ್ಞೂ okay, so very reasonable ಇದೆ friends. Only five ninety nine ರುಪೀಸ್ಗೆ ತುಂಬ ಚೆನ್ನಾಗಿದೆ.
ಮೆಹಂದಿ ಗ್ರೀನ್,
ಹ್ಞೂ
ಮೆರೂನ್ ಕಲರ್.
ಸೊ ಇದೆಲ್ಲ ಉಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಿಂಗಲ್ ಪ್ಯಾಟರ್ನ ಸರ್ ಇದೆಲ್ಲ?
ಇದರಲ್ಲಿ ತ್ರೀ ಫೈವ್ ಡಿಸೈನ್ಸ್ ಬರುತ್ತೆ,
क्या
Five designs.
five pattern ಇದೆ ಇದರಲ್ಲಿ.
Okay, only five ninety Naina?
Only five ninety nine rupees. Only six ಕಲರೇ ಬರೋದು,
ಹ್ಞೂ
कैसा गिरा की ठंडा है नहीं?
ಫೈವ್ ಟು ಸಿಕ್ಸ್ ಡಿಸೈನ್ಸ್ ಇದೆ.
ಓಕೆ, ಇದರಲ್ಲಿ ಡಿಸೈನ್ಸ್ ಬೇರೆ ಬೇರೆ ಸಿಗುತ್ತೆ. ಓನ್ಲಿ ಸಿಕ್ಸ್ ಕಲರ್ಸ್ ಅವೈಲಬಲ್ ಇದೆ.
ठंडा एकदम।
Only five ninety nine sir.
Next ಇದು ಮಲ್ಮಲ್ cotton silk, Mulmul cotton ನೋಡಿ
Mulmul. Okay, ತುಂಬಾ light weight cotton, pure cotton ಬೇಸಲ್ಲಿ ಬರುತ್ತೆ. ಸೊ ಇದು Siddharth brand varieties with Kalamkari design ಬರುತ್ತೆ. ಆಲ್ ಓವರ್ ಸ್ಯಾರಿ ತುಂಬ ಸಾಫ್ಟ್ ಇದೆ. ವಾವ್,
ನೋಡಿ ಕಲಂಕಾರಿ ಪಲ್ಲು ಇರೋದು.
ಹ್ಞೂ ತುಂಬಾ ಸಾಫ್ಟ್ ಫೀಲ್ ಇದೆ ಅಲ್ಲ ಸ್ಯಾರಿ. ಕಾಂಟ್ರಾಸ್ಟ್ ಮ್ಯಾಚಿಂಗ್ ಬಾರ್ಡರ್ ಕೊಟ್ಟಿದ್ದಾರೆ.
ನೈನ್ ಕಲರ್ಸ್ ಇದೆ.
ಹ್ಞೂ ಕಾಟನಲ್ಲಿ ಸ್ವಲ್ಪ ಪ್ರೀಮಿಯಂ ಬೇಸಲ್ಲಿ ತೊಗೋಬೇಕಂದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು.
ಎಲ್ಲ ಹೋಮ್ ವಾಶ್ ಐಟಮ್ ಇರೋದು.
ಹ್ಞೂ ಪ್ರೈಸ್ ರೇಂಜು
ಪ್ರೈಸ್ ಆಗುತ್ತೆ ಅದು five fifty rupees.
five fifty without ಐರನಾ?
Five fifty Without iron ಇದೆ.
Okay, without iron iron ಇಲ್ಲ.
ಮಲ್ಮಲ್ ಕಾಟನ್ ಅಂತ ಹೇಳೋದು.
ಹ್ಞೂ
ನೋಡಿದಲ್ಲಿ colours grey and black,
ಹ್ಞೂ
black and red,
ಹ್ಞೂ
ಮೆಂತ್ಯ ವಿತ್ ರೆಡ್.
ಹ್ಞೂ ಇದು ಚೆನ್ನಾಗಿದೆ ಕಲರು.
ಇದು ನೋಡಿದ್ದು ಒಂದಿನ ಪಿಂಕ್, ಸೇಮ್ ಸೇಮ್ ಫ್ಲವರ್ ಚೇಂಜ್ ಇರುತ್ತೆ.
ಡಿಸೈನ್ ಎಲ್ಲ ಸೇಮ್ ಎಲ್ಲ? ಓಕೆ, ಫ್ಲವರ್ ಮಾತ್ರ ಚೇಂಜ್ ಇರುತ್ತೆ. Five fifty rupees range. Different matching ಇದೆ ನೋಡಿ. ಕಲಂಕರಿನಲ್ಲೇ ಎಷ್ಟು ಪ್ಯಾಟರ್ನ್ಸ್ ಇದೆ ಅಂತ. ಸ್ಮಾಲ್ ಜರಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ ಫ್ರೆಂಡ್ಸ್. ವಿಡಿಯೋ ನೋಡೋಗೆ ಪರ್ಟಿಕ್ಯುಲರ್ ಸ್ಯಾರಿ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸಿಂಗಲ್ ಸ್ಯಾರಿ ಕೊರಿಯರ್ ಫೆಸಿಲಿಟಿ ಇದೆ. ಮತ್ತು ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಫೈವ್ ಫಿಫ್ಟಿ ಅಲ್ಲ ಸರ್?
ಹ್ಞೂ ನೆಕ್ಸ್ಟ್ ಇದ್ರ pure H O silk, pure H O silk item ಇದು.
ಹ್ಞೂ ಹ್ಞೂ
ಇದು ಬಜಾರಲ್ಲಿ ಬರುತ್ತೆ, ಇದರಲ್ಲಿ ಕಡಿಮೆದು ಬರುತ್ತೆ, ಕಾಸ್ಟ್ಲಿದು ಕೂಡ ಇರುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇರೋದು.
ಓಕೆ. ಹ್ಞೂ
ಅದು ಕೂಡ ಸೆಕೆಂಡ್ ಕ್ವಾಲಿಟಿ ನಿಮಗೆ ತೋರಿಸ್ತೀವಿ.
ಹ್ಞೂ ಇದು ಫಸ್ಟ್ ಕ್ವಾಲಿಟಿ ಬರುತ್ತಾ?
ನೋಡಿ, ಇದು ಪಲ್ಲು ಬರುತ್ತೆ, ಇದು ಫಸ್ಟ್ ಕ್ವಾಲಿಟಿ ಇರೋದು.
ಓಕೆ, ಇದು ಪ್ರೀಮಿಯಂ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಬೇಸಲ್ಲಿ ಬರುತ್ತೆ ಫ್ರೆಂಡ್ಸ್. ಸೊ ರಿಚ್ ಲುಕ್ ಇರುತ್ತೆ ನಿಮಗೆ. ಸೇಮ್ ಸಿಲ್ಕ್ ಸ್ಯಾರಿ ಉಟ್ಕೊಂಡ್ರೆ ಯಾವ ಥರ ಫೀಲ್ ಬರುತ್ತೋ ಸೇಮ್ ಲೈಕ್ ಅದೇ ಥರ ಬರುತ್ತೆ.
ನೋಡಿ, ಫುಲ್ ಓಪನ್ ಪಿಕ್ಸ್ ತೋರಿಸ್ತೀನಿ.
ಹ್ಞೂ
ನೋಡಿ, ಇದು ಪಲ್ಲು ಇರುತ್ತೆ.
ವಾವ್,
ಕಾರಣ ನೋಡಿ.
ಚೆನ್ನಾಗಿದೆ. ಇದಕ್ಕೇನಂದರೆ ಸೆಲ್ಫ್ ಕಾಂಬಿನೇಷನೇ ಬ್ಲೌಸ್ ಬರುತ್ತಲ್ಲ, ಫಿನಿಶಿಂಗ್ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ.
ಹಾಂ, ಇದು blouse plain
double colour ಕಾಂಬಿನೇಷನ್ಸಲ್ಲಿ ನಿಮಗೆ ಝರಿ ವಿವಿಂಗಲ್ಲಿ ಡಿಸೈನ್ ಕೊಟ್ಟಿರ್ತಾರೆ. ವಿತ್ ಪ್ಲೈನ್ ಬ್ಲೌಸ್ ಬರುತ್ತೆ, ತುಂಬ ಸಾಫ್ಟ್ ಫೀಲಲ್ಲಿ, ಮತ್ತು ಬಾರ್ಡರ್ ಬರುತ್ತೆ.
ಬ್ಲೌಸ್ಗೆ ಬಾರ್ಡರ್ ಇರುತ್ತೆ.
Okay, range sir?
Range ಆಗುತ್ತೆ two thousand ninety nine rupees ninety nine rupees premium quality.
Two thousand ninety nine. Okay.
ಇದರಲ್ಲಿ ಸೆಕೆಂಡ್ ಕ್ವಾಲಿಟಿ ಕೂಡ ತೋರಿಸ್ತೀವಿ. ಇದರಲ್ಲಿ ನೋಡಿ ಕಲರ್ ಚಾರ್ಟ್.
ಹ್ಞೂ
ಇದರಲ್ಲಿ ಫೈವ್ ಟು ಸಿಕ್ಸ್ ಡಿಸೈನ್ ಇದೆ. ಈಗ ಮೆನ್ಷನ್ ಮಾಡ್ತಾ ಇರೋದು ಸಿಂಗಲ್ ಡಿಸೈನ್,
ಓಕೆ. ಹ್ಞೂ ಡಿಸೈನ್ಸ್ ಬೇರೆ ಬೇರೆ ಬರುತ್ತಲ್ಲ.
ಬೇರೆ ಬೇರೆ ಬರುತ್ತೆ ನೋಡಿ.
ಹ್ಞೂ
ಗ್ರೀನ್ ಇದೆ, ಟೊಮಾಟೊ ಪಿಂಕ್ ಇದೆ,
ಹ್ಞೂ ಹ್ಞೂ
ವೈನ್ ಕಲರ್ ಇದೆ,
ಹ್ಞೂ ವೈನ್ ಕಲರ್ ಕೂಡ ಚೆನ್ನಾಗಿದೆ.
ಮಸ್ತ್ ಇರುತ್ತೆ. ಆಮೇಲೆ ಯೆಲ್ಲೋ ಕಲರ್. ಅದು ಅಲ್ಲ, ಹಲ್ದಿ ಶಾಸ್ತ್ರಕ್ಕೆ ಬೇಕಾದರೆ ತಗೋಬೋದು, ತುಂಬ ಚೆನ್ನಾಗಿರುತ್ತೆ,
ಹ್ಞೂ ಹಲ್ದಿ ಫಂಕ್ಷನ್ಗೆ ಚೆನ್ನಾಗಿದೆ.
ಚೆನ್ನಾಗಿದೆ.
So two thousand ninety nine rupees ಬರುತ್ತೆ.
ninety nine ರುಪೀಸ್. ಇದು ನೋಡಿ ಬ್ಲ್ಯಾಕ್ ಕಲರ್, ತುಂಬ ವೇರ್ ಕಲರ್ ಇದೆ ನೋಡಿ.
ಹ್ಞೂ
ಲೈಟ್ ಪಿಂಕ್
ಹ್ಞೂ
ಬಂದಿರುತ್ತೆ, bottle green
Bottle green. So colours ಕೂಡ ಜಾಸ್ತಿನೇ ಇದೆ.
ಜಾಸ್ತಿ ಇದೆ.
ಇದರಲ್ಲಿ ಇನ್ನೂ ಬೇರೆ ಡಿಸೈನ್ಸ್ ಕೂಡ ಇದೆ. ಕಾಂಟ್ಯಾಕ್ಟ್ ಮಾಡಿ, ಬೇಕಾದರೆ ಫೋಟೋ ಶೇರ್ ಮಾಡ್ತಾರೆ. ಸರ್
ನೆಕ್ಸ್ಟ್ ಇರೋದು ಫ್ಯಾನ್ಸಿ ಸಿಲ್ಕಲ್ಲಿ ಐಟಮ್ ಇರೋದು.
ಓ
ಸಿಲ್ಕಲ್ಲಿ ಡಿಜಿಟಲ್ ಫ್ಲವರ್ ಡಿಸೈನ್ಸ್ ವಿತ್ ಎಲ್ಲ ಜರಿ ಡಿಸೈನ್ಸ್ ಬರೋದು, ಜರಿ ಬರುತ್ತೆ.
ಹ್ಞೂ ಸೊ ಕಂಪ್ಲೀಟ್ ಸ್ಯಾರಿ ಎಲ್ಲ ಜರಿ ಬರುತ್ತೆ. ಟಸಲ್ಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ ಫುಲ್ ಸ್ಯಾರೀಸ್
ಇದೆಲ್ಲ ನಿಮಗೆ ಸ್ವಲ್ಪ ಅಫಿಷಿಯಲ್ ವೆರೈಟಿ ಟೈಪಲ್ಲಿ ಬರುತ್ತೆ.
ಡಿಜಿಟಲ್ ಬ್ಲೌಸ್ ಇರುತ್ತೆ ಈ ಥರ.
ಹ್ಞೂ ಸ್ಮಾಲ್ ಸ್ಮಾಲ್ ಫ್ಲವರ್ ಡಿಸೈನ್ ಎಲ್ಲ.
ಹ್ಞೂ ಈ small flower, big border flower ಎಲ್ಲ ಇದೆ ನೋಡಿ.
ಹ್ಞೂ
ಇದರಲ್ಲಿ ಕಲರ್ ಶಾರ್ಟ್
ಓಕೆ.
ರೇಟ್ ಕೂಡ ತುಂಬ ಬೆಸ್ಟ್ ಪ್ರೈಸ್ ಇದೆ. ಇದೆ ನ್ಯೂ ಇಯರ್ಗೆ ಆಫರ್ ಐಟಮ್ ಇರೋದು.
ಹ್ಞೂ Range sir?
Change ಆಗುತ್ತೆ six fifty rupees six fifty rupees best price.
Six fifty.
ಎಲ್ಲ ತೌಸಂಡ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಇದೆ, ರಿಯಲ್ ಪ್ರೈಸ್.
ಓಕೆ.
ಈಗ ಆಫರ್ ಪ್ರೈಸ್ಗೆ ಕೊಡ್ತಾ ಇರೋದು.
ಸಿಂಗಲ್ ಸ್ಯಾರಿನೂ ಕೊರಿಯರ್ ಇದೆಯಲ್ಲ?
ಕೊರಿಯರ್ ಇದೆ ಮೇಡಮ್. ಹ್ಞೂ ನೈನ್ ಕಲರ್ಸ್ ಇದೆ.
ಹ್ಞೂ ಸೊ ಟೋಟಲ್ ನೈನ್ ಕಲರ್ಸ್ ಇದೆ. Same pattern, same design, colours ಮಾತ್ರ ಬೇರೆ ಬೇರೆ ಬರುತ್ತೆ.
ಹ್ಞೂ ಹೊಸ ಕಲರ್ ಇದೆ, ತುಂಬ ಚೆನ್ನಾಗಿದೆ ಕೂಡ colour.
Okay sir. Collections?
Next ಇರೋದು premium georgette madam.
Premium georgette sarees.
Georgette, pure georgette, premium georgette ಇರೋದು.
Okay, heavy ಬರುತ್ತಲ್ಲ?
ಬಿಗ್ ಬಾರ್ಡರ್ ಇದೆ, ಬಿಗ್ ಬಾರ್ಡರ್ ಇರೋದು.
ಹ್ಞೂ ವಾಷಬಲ್ ಸರ್ ಇದು?
Normal wash madam,
Regular wash ಮಾಡ್ಬೋದಾ?
normal wash regular ಮಾಡ್ಬೋದು ನೋಡಿ. ಇದು ಬ್ಲೌಸ್ ಶಾಂಪೂ ವಾಶ್ ಮಾಡ್ಬೋದು.
ಶಾಂಪೂ ವಾಶ್ ಮಾಡ್ಬೋದು, ಡ್ರೈ ಕ್ಲೀನಿಂಗ್ ಅಥವಾ dry cleaning. So combination different ಆಗಿದೆ ಫ್ರೆಂಡ್ಸ್. ಇದು ತುಂಬ ಲೈಟ್ ವೆಯ್ಟಾಗಿ ಬರುತ್ತೆ, ತುಂಬ ಸಾಫ್ಟ್ ಫೀಲ್ ಬರುತ್ತೆ ಸ್ಯಾರಿ. ಸೊ ಬಾರ್ಡರ್ ಕಾನ್ಸೆಪ್ಟು ಕೂಡ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ.
ಇದು ನೋಡಿ ಬ್ಲೌಸ್.
ಹ್ಞೂ okay. Price range
price ಆಗುತ್ತೆ thousand four fifty rupees thousand four fifty rupees.
thousand four fifty.
ಇದು ನೋಡಿ ಬಿಗ್ ಬಾರ್ಡರ್ ಬರೋದು,
ಹ್ಞೂ
ಆರೆಂಜ್ ವಿತ್ ವೈನ್ ಇದೆ, ಬ್ಲೂ ಆ್ಯಂಡ್ ಪಿಂಕ್ ಇದೆ,
बजे है ऑफिस में अपॉइंटमेंट तो मैं ही आऊँ। वन टाइम दे दो,
Blue and Rama
ಹ್ಞೂ
वन टाइम दे दो।
colour.
Thousand four ಫಿಫ್ಟಿನಾ?
Four fifty rupees.
बारह बजे
ಹ್ಞೂ ಹ್ಞೂ
Blue and pink,
दरवाजा
Purple and pink.
purple and pink, pink and purple ಇರುತ್ತೆ.
बरे दरवाजा
ಹ್ಞೂ
ವೈನ್ ಕಲರ್, ಅಯ್ಯೋ sorry, purple, dark purple.
Okay, thousand four fifty range.
Four fifty rupees best item ಇದೆ, ತುಂಬ ಚೆನ್ನಾಗಿದೆ. ರಿಟೇಲ್ ತಗೊಂಡ್ರೆ ಟೂ ಏಟ್ ಟೂ ನೈನ್ವರೆಗೂ ಬರುತ್ತೆ ನಿಮಗೆ.
Okay, shampoo wash ಮಾಡ್ಕೋಬೋದು.
ಶಾಂಪೂ ವಾಶ್ ಮಾಡ್ಬೋದು, ನಾರ್ಮಲ್ ವಾಶ್.
ಹ್ಞೂ ಸರ್, ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಇರೋದು ಫ್ಯಾನ್ಸಿ ಸಿಲ್ಕ್ ಮೇಡಮ್, ಇದು silk prem Silk saris ನೋಡಿ ಮೇಡಮ್.
Fancy silk. ಹ್ಞೂ ವಿತ್ ಬೆಂಟೆಕ್ಸ್ ಬಾರ್ಡರು, ವಿತ್ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಕಾಂಬಿನೇಷನು.
ಡಿಫ್ರೆಂಟ್ ಡಿಫ್ರೆಂಟ್ ಇದೆ
ವಾವ್, ತುಂಬ ಚೆನ್ನಾಗಿದೆ ಸ್ಯಾರಿ.
ನೋಡಿ, ಕಲರ್ ಕಾಂಬಿನೇಷನ್ ನೋಡಿ.
ಇದು ಪಲ್ಲು ಬರುತ್ತಲ್ಲ, ಚಿಕ್ಕ ಪಲ್ಲು ಟೈಪಲ್ಲಿ.
ಪಲ್ಲು ಇರೋದು ಇದು, ಪಲ್ಲು ಇರೋದು ಲೈನ್ಸ್. ಈ ಥರ ಬ್ಲೌಸ್ ಬರುತ್ತೆ,
ಹ್ಞೂ ಬ್ಲೌಸಸ್ ಥರ ಸಪ್ರೇಟೇ ಬರುತ್ತಾ?
ಸಪ್ರೇಟ್ ಬರೋದು. ಫ್ಯಾನ್ಸಿ ಸಿಲ್ಕ್ ಇದೆ ಇದು, ಪ್ರೀಮಿಯಂ ಸಿಲ್ಕ್ ಅಂತ ಹೇಳ್ಬೋದು.
ಓಕೆ.
ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಬೆಸ್ಟ್ ಕೂಡ ಎಲ್ಲ ಬೆಸ್ಟ್ ಪ್ರೈಸ್ ಇದೆ
ಹ್ಞೂ
ನೋಡಿ. ಗ್ರೇ ಆ್ಯಂಡ್ ಪಿಂಕ್ ಬ್ಲೌಸ್ ಇರುತ್ತೆ.
ಬಾರ್ಡರ್ ಏನು ಕಲರ್ ಕೊಟ್ಟಿದ್ದಾರೋ ಅದೇ ಕಾಂಬಿನೇಷನಲ್ಲಿ ಬ್ಲೌಸ್ ಬರುತ್ತಾ? ಗ್ರೇ ಕಲರ್ ಬಂದಿದೆ.
ವೈನ್ ವಿತ್ ಇದು ಪಿಸ್ತಾ green.
Okay, wine with pista green combination.
ಹ್ಞೂ ತುಂಬ ಡಿಯರ್ ಕಲರ್.
Wow, ಈ ಕಲರು ನೋಡಿ ಡಿಫ್ರೆಂಟ್ ಆಗಿದೆ. ಥರ ಡಿಫ್ರೆಂಟ್ ಆರೆಂಜ್ ಅಲ್ಲ ಅದು.
ಹ್ಞೂ ಹ್ಞೂ
ಮತ್ತು ಪರ್ಪಲ್ಗೆ ಲೈಟ್ ಡಾರ್ಕ್ ಪರ್ಪಲ್ ಕಾಂಬಿನೇಷನ್ನು, ಇದು ಕೂಡ ಚೆನ್ನಾಗಿದೆ.
ಯಾಕಂದ್ರೆ ರಣ ಇದೆ ನೋಡಿ, ಇದು ಒಂದು ಡಿಫ್ರೆಂಟ್ ಇದೆ. ಒಂದು single single designs ಇದೆ, single Designs.
ಓಕೆ, ಇದರಲ್ಲಿ ಸಿಂಗಲ್ ಡಿಸೈನಾ ಬೇರೆ ಡಿಸೈನ್ಸ್ ಬರುತ್ತಾ sir? Only single ಡಿಸೈನಾ? Price range
Price ಆಗುತ್ತೆ ಅದು two thousand fifty rupees, fifty rupees.
two thousand fifty rupees, but ತುಂಬ ಚೆನ್ನಾಗಿದೆ ಸರ್.
Next ಇದು crush Kashmiri silk, ಕ್ರಶಲ್ಲಿ Kashmiri Silk ಇದೆ ನೋಡಿ.
Crush Kashmiri silk. ಹ್ಞೂ
ಡಿಜಿಟಲ್ ಫ್ಲವರ್ ಪ್ರಿಂಟ್
ಹ್ಞೂ
ನೋಡಿ, ಈ ಥರ ಪಲ್ಲು ಬರುತ್ತೆ. ಫುಲ್ ಓಪನ್ ಮಾಡ್ತೀನಿ ಒಂದು ಪೀಸ್.
ಹ್ಞೂ ಕ್ರಶ್ ಫೀಲಲ್ಲಿ ಬರುತ್ತಲ್ಲ?
ಕ್ರಶ್ ಇಲ್ಲ, ಹೋಮ್ ವಾಶ್ ಐಟಮ್ ಇರೋದು.
ಹ್ಞೂ home washable?
Home wash home wash full ಸ್ಯಾರೀಸ್ನಲ್ಲಿ ಎಲ್ಲ ಹಿಂಗೆ ಬೂಟ ಇರೋದು ನೋಡಿ.
ಹ್ಞೂ ಓಕೆ, ಇದು ಬ್ಲೌಸ್ ಬರುತ್ತಲ್ಲ?
ಇದು ಪ್ರಿಂಟ್ ಇಲ್ಲ, ಬೂಟ ಇರೋದು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್, ಬಾರ್ಡರ್ ಏನು ಕಲರ್ ಇದೆ ಆ ಕಲರ್ ಬ್ಲೌಸ್ ಇರುತ್ತೆ.
ಹ್ಞೂ Price range nine hundred and fifty rupees.
price ಆಗಿದೆ nine fifty rupees, only nine fifty rupees. ಪಲ್ಲು ಇರುತ್ತೆ ನೋಡಿ, ಕಲರ್ಸ್
ಹ್ಞೂ
ಇಲ್ಲ, ಡಿಫ್ರೆಂಟ್ ಕಲರ್ ಇರುತ್ತೆ. ನೋಡೋಕ್ಕೆಲ್ಲ ಒಂದೇ ಥರ ಕಾಣಿಸ್ತಾ ಇದೆ ಕಲರ್.
ರೇಂಜು ನೈನ್ fifty ಬರುತ್ತಾ?
Nine fifty rupees.
So ಇದರಲ್ಲಿ ನಿಮಗೆ ಸ್ವಲ್ಪ ಕ್ರಶ್ ಫೀಲಲ್ಲಿ ಬರುತ್ತೆ, ನಾರ್ಮಲ್ ಪ್ಯಾಟರ್ನ್ ಅಲ್ಲ. ಇಲ್ಲ, ಫ್ಲೋರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಇದೆಲ್ಲ.
ಹಾಂ ನೋಡಿ,
ಸೊ ಇದರಲ್ಲಿ ನಿಮಗೆ almost eight to nine colours available ಇದೆ ಫ್ರೆಂಡ್ಸ್.
ನೈನ್ ಕಲರ್, ಇದೊಂದು ಕಲರ್ಸ್.
ಓಕೆ ಸರ್,
ನೆಕ್ಸ್ಟ್ ಇರೋದು premium viscose madam, premium viscose sarees.
ವಿಸ್ಕೋಸಾ ಕ್ರೇಪಾ sir ಇದು?
Viscose madam ಇದು, ಕ್ರೇಪ್ ಇಲ್ಲ, ವಿಸ್ಕೋಸ್ ಇದೆ, ಕ್ರೇಪ್ ಇಲ್ಲ.
ವಿಸ್ಕೋಸಾ? ಓ
ಅದು ಕ್ರೇಪಲ್ಲಿ ತುಂಬ ನೋಡಿದೆ ಜನ, ಅದು ವಿಸ್ಕೋಸಲ್ಲಿ ಇರೋದು.
ಹೌದು. ಹ್ಞೂ ಓಕೆ.
ಇದೊಂದು ಬ್ರಾಕೆಟ್ ಬ್ಲೌಸ್ ಇರೋದು, ಪಲ್ಲು ಇರೋದು. Three D colour, three colours ಇದೆ. ಟೂ ಸೈಡ್ ಎಲ್ಲ ಸೇಮ್ ಕಲರ್, ಬಿಗ್ ಕಲರ್ ಬರುತ್ತೆ.
ಹ್ಞೂ ಓಕೆ, ಎಲ್ಲ ಕೂಡ ಸರಿ ಅಲ್ಲ?
ಜರಿ ಜರಿ ಫುಲ್ ಜರಿ ಇದೆ.
ವಾ, ಬ್ಯೂಟಿಫುಲ್.
ಕಲರ್ಸ್ ನೋಡಿ.
ಶಾಂಪು ವಾಶ್ ಮಾಡ್ಬೋದಾ?
ಮಾಡ್ಬೋದು ಮೇಡಮ್, ಅಂದರೆ dry wash, first time dry wash ಕೊಟ್ಟರೆ ತುಂಬ ಒಳ್ಳೆಯದು.
ಓಕೆ, but colour combinations ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಈ ನೋಡಿ three colours
ಸೊ ಡಿಫ್ರೆಂಟ್ ಆಗಿದೆ, ಯುನೀಕ್ ಆಗಿದೆ. ಆಲ್ ಓವರ್ ಸ್ಯಾರಿನಲ್ಲಿ ನಿಮಗೆ ಝರಿ ಕೊಟ್ಟಿರೋದಕ್ಕೆ.
ನೋಡಿ, ಆರೆಂಜ್ ವಿತ್ ಪರ್ಪಲ್ ಅಂದರೆ ಐವತ್ತು ಕಲರ್ ಇದ್ದರೆ ಬೇಗ ಖಾಲಿ ಆಗುತ್ತೆ.
ಸೊ
ಎಷ್ಟು ಡಿಮಾಂಡ್ ಇದೆ ಈ ಕಲರ್.
ಓಕೆ, ಸೊ ಆ ಪರ್ಟಿಕ್ಯುಲರ್ ಕಲರ್ ಮಾತ್ರ ಡಿಮ್ಯಾಂಡ್ ಇದೆ, ಯಾಕಂದರೆ ಅನುಶ್ರೀ ಅವರು ವೇರ್ ಮಾಡಿದ್ರು, ಅದಕ್ಕೆ ತುಂಬಾ ಡಿಮ್ಯಾಂಡ್ ಆಗೋಯ್ತು ಆ colour. Price range sir?
Range ಆಗಿದೆ ಥೌಸಂಡ್ ಅದು five fifty five fifty rupees.
Thousand five fifty rupees. Okay, but ತುಂಬ ಹೆವಿ ಇದೆ ಸ್ಯಾರಿ ಅಂತೂ.
ತುಂಬ ಚೆನ್ನಾಗಿದೆ ಫುಲ್ ಸ್ಯಾರೀಸಲ್ಲಿ.
ಸೊ ಆಫ್ ವೈಟ್ ಬೇಸಲ್ಲಿ ಬೇಕಾದರೆ ಆಫ್ ವೈಟ್ ಬೇಸಲ್ಲಿ ಕೂಡ ಇದೆ ನೋಡಿ. ಫುಲ್ ವೈಟ್ ವಿತ್ ಪಿಂಕ್ ಇದೆ. ಈ ಕಲರ್ ಅಂತೂ ನೋಡಿ ಡಿಫ್ರೆಂಟ್ ಆಗಿದೆ. ಪರ್ಪಲ್ ಕಲರಾ ಸರ್ ಇದು?
ಹಾಂ, ಪರ್ಪಲ್ ವಿತ್ ಇದು ಲೈಟ್ ಪಿಸ್ತಾ ಗ್ರೀನ್ ಥರ ಇದೆ.
ಹ್ಞೂ ಓಕೆ, ಮತ್ತು green with wine colour.
ಇಷ್ಟೆಲ್ಲ fancy fancy colour, ನಮಗೆ ಹೇಳೋಕ್ಕೆ ಬರಲ್ಲ ಕಲರ್ ಏನಿದೆ ಅಂತ.
ಹ್ಞೂ ಯಾಕಂದರೆ ಕಾಮನ್ ಕಲರ್ಸ್ ಎಲ್ಲರ ಹತ್ರನೂ ಇದೆ, ಸ್ವಲ್ಪ ಡಿಫ್ರೆಂಟ್ ಆಗಿದ್ರೇ ಮತ್ತೆ ತೆಗೆದು ತೆಗೆದು ಡಂಪ್ ಮಾಡೋಕ್ಕೆ ಈಸಿ ಇರುತ್ತೆ.
ನೋಡಿ ಇರುತ್ತೆ, ಅದು ಸ್ವಲ್ಪ ಡಿಫ್ರೆಂಟ್ ಇದೆ
ಇರೋ ಕಲರ್ ಅಯ್ಯೋ ಇರೋ ಕಲರೇ ತೊಗೋಬೇಕಂತ ಫೀಲ್ ಇಲ್ದಿರ ಇರೋದಕ್ಕೆ different colour matchings.
ನೋಡಿ. ಪಿಂಕ್ ಬರುತ್ತೆ ಇದು,
Off white with pink ಕೂಡ ನೋಡಿ ತುಂಬ ಚೆನ್ನಾಗಿದೆ. ಇದೆಲ್ಲ ಬ್ಲೌಸ್ ನಿಮಗೆ ಸೇಮ್ ಕಾಂಟ್ರಾಸ್ಟ್ ಬರುತ್ತೆ.
ಇದು ಒಂದು ಕಲರ್ಸ್ ಇದೆ.
ಓಕೆ, ತೌಸಂಡ್ ಫೈವ್ ಫಿಫ್ಟಿನಾ ಸರ್ ಇದು?
ಫೈವ್ ಫಿಫ್ಟಿ ರುಪೀಸ್. ಫೋಟೋ ತಗೊಂತಿದ್ದೀರಾ?
ಸರ್
ನೆಕ್ಸ್ಟ್ ಇದು ವಿಸ್ಕೋಸ್ ಮೇಡಮ್, viscose fancy trending ಇದೆ.
ವಿಸ್ಕೋಸ್, ಇದು ತುಂಬ trending saree friends. So same colour ನಾನು ಆಲ್ರೆಡಿ ಒಂದು ಪರ್ಚೇಸ್ ಮಾಡಿದ್ದೀನಿ. ಸೊ ವೇರ್ ಮಾಡ್ಕೊಂಡ್ರೆ ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ನಿಮಗೆ ಹೆವಿ ಪಟ್ಟು ಸ್ಯಾರಿ ತೊಗೊಂಡು ವೇರ್ ಮಾಡಿದ್ರೆ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಲುಕ್ಕಲ್ಲಿ ಬರುತ್ತೆ, ಸೇಮ್ ಅದೇ ಪ್ಯಾಟರ್ನ್ಸಲ್ಲಿ. ಬಟ್ ತುಂಬ ಯುನೀಕ್ ಆಗಿದೆ, don't miss it. ಈ ಪರ್ಟಿಕ್ಯುಲರ್ ಪ್ಯಾಟರ್ನ್ ಎಲ್ಲ ಮತ್ತೆ ನೀವು ಹುಡುಕ್ತಾರೆ ಕೂಡ ಸಿಗಲ್ಲ. Price range sir?
ಇದು thousand thousand nine fifty rupees ಆಗುತ್ತೆ, nine fifty rupees.
Thousand nine fifty rupees.
ನೋಡಿ ಇದು ಬ್ಲೌಸ್ ಇದೆ.
ಹ್ಞೂ
ನೋಡಿ ಇದರಲ್ಲಿ ಕಲರ್ಸ್ ಟೂ ಪ್ಯಾಟರ್ನ್ ಇದೆ ಇದರಲ್ಲಿ, ಟೂ ಪ್ಯಾಟರ್ನ್ ಇದೆ.
ಇದು ಸಿಂಗಲ್ ಪ್ಯಾಟರ್ನಾ ಬೇರೆ ಡಿಸೈನ್ಸ್? ಟೂ ಪ್ಯಾಟರ್ನ್ಸ್.
ಪಿಂಕ್ ಇದೆ,
ಹ್ಞೂ
ಲೈಟ್ ಪರ್ಪಲ್ ಇದೆ.
ಹ್ಞೂ ಪರ್ಪಲ್ ಬ್ಲೌಸಸ್ ಅದೆಲ್ಲ ಬ್ಲೌಸ್ ಎಕ್ಸ್ಟ್ರಾ ಬರುತ್ತೆ.
ಇದು ಬ್ಲೌಸ್ ಯೆಲ್ಲೋ ಒಂಥರ.
ಹ್ಞೂ
ಅಂದರೆ ಪಿಕಾಕ್ ಬ್ಲೂ ಮಸ್ತ್ colour.
ವಾವ್, ಇದು peacock blue, different colour.
ಒಂದು ಬರುತ್ತೆ ಮೆರೂನ್ ಕಲರ್.
ಹ್ಞೂ
ಆಲ್ಮೋಸ್ಟ್ ಎಲ್ಲ ಕಲರ್ ಫ್ಯಾನ್ಸಿ ಕಲರೇ ಇರೋದು, ಡಿಫ್ರೆಂಟ್ ಇರೋದು.
ಹೌದು, ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ. Just thousand nine fifty rupees.
Nine fifty rupees. ನೋಡಿ, ಇದು ಬ್ಲೂ
Okay, ಇದು ಡಿಸೈನ್ ಬೇರೆ ಅಲ್ಲ?
ಡಿಸೈನ್ ಬೇರೆ ಇರೋದು, ಟೂ ಡಿಸೈನ್ಸ್ ಇದೆ ಇದರಲ್ಲಿ.
ಹ್ಞೂ ಇದರಲ್ಲಿ ಟೂ ಡಿಸೈನ್ಸ್ ಇದೆ. ಇದು ಸ್ವಲ್ಪ ನಿಮಗೆ ಬೇರೆ ಡಿಸೈನ್ ಬರುತ್ತೆ.
ಗ್ರೀನು,
ಹ್ಞೂ
ಇದೊಂದು white and pink blouse contrast.
ಹ್ಞೂ ಇಷ್ಟು ಕಲರ್ಸ್ ಇದೆ ನೋಡಿ. Thousand nine fifty rupees.
Nine fifty rupees.
ಇದು ಬೇರೆ ಡಿಸೈನ್ ಅಲ್ಲ?
ಇದು ನೋಡಿ, ಇದು ಬೇರೆ ಡಿಸೈನ್ಸ್ ಅದರಲ್ಲಿ ಸೇಮ್
ಓಕೆ. ಹ್ಞೂ ಬ್ಲೌಸು ಸೆಲ್ಫೇ ಬರುತ್ತಾ ಸರ್ ಇದಕ್ಕೂ?
ಸೆಲ್ಫ್ ಸೆಲ್ಫ್ ಬೇಕಂದ್ರೆ ಕಾಂಟ್ರಾಸ್ಟ್ ಆಗ್ಬೋದು.
ಓಕೆ. ಇದೇನು ಕಲರು?
ಇದರಲ್ಲಿ ಸೆಲ್ಫೇ ಬರೋದು. ಅದು blue colour, blue dye blue,
navy ಬ್ಲೂನಾ? Okay.
ಇದು ಪಿಂಕ್ ಕಲರ್,
ಹ್ಞೂ ಸೊ ಇದೆಲ್ಲ ನೀವು ಉಟ್ಕೊಂಡ್ರೆ ಅದ್ರ ಲುಕ್ ನಿಮಗೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, don't miss it.
ನೋಡಿ bottle green,
Dark green colour ಎಷ್ಟು ಬ್ರೈಟ್ ಆಗಿದೆ ನೋಡಿ ಸ್ಯಾರೀಸ್ ಎಲ್ಲ. ಮತ್ತು ಒಂದು ಡಿಫ್ರೆಂಟ್ ಯೆಲ್ಲೋ ಶೇಡ್ ಇದೆ, ಆರೆಂಜ್ ಶೇಡ್ ಕೂಡ ಇದೆ.
ನೋಡಿ ಆರೆಂಜ್ ಶೇಡ್.
ಹ್ಞೂ ಇದು ಆರೆಂಜ್ ಶೇಡ್ ಬರುತ್ತೆ. ಸೇಮ್ ಕಾಸ್ಟಾ ಕಲೆಕ್ಷನ್ ಸರ್?
ಇದರಲ್ಲಿ ಇದು ಕ್ರೇಪ್ ಸಿಲ್ಕಲ್ಲಿ ಅನುಸರಿ ಉಟ್ಕೊಂಡ್ರೆ ಸೀರೆ ಅದೆಲ್ಲ ಅದು ತುಂಬ ಫೇಮಸ್ ಆಗಿದೆ ಈಗ, ತುಂಬ ಟ್ರೆಂಡ್ ಇದೆ ಕಲರ್ ಕಾಂಬಿನೇಷನ್.
ಹ್ಞೂ ಸೊ ಅವ್ರು ವೇರ್ ಮಾಡಿದ್ರಂತ ತುಂಬಾ ಫೇಮಸ್ ಮಾಡಿಬಿಟ್ಟಿದ್ದಾರೆ ಈ ಕಲರ್ ಕಾಂಬಿನೇಷನ್ನ.
ಇದು ನೀವು ಉಟ್ಕೊಂಡ್ಬಿಟ್ರೆಲ್ಲ ನಿಮಗೆಲ್ಲ ಅನುಶ್ರೀ ಮ್ಯಾಮಿಂದ ಕರೆಯೋದು ನೋಡಿ, ತುಂಬ ಚೆನ್ನಾಗಿದೆ ಆ ಥರ ಎಲ್ಲ ಕ್ವಾಲಿಟಿ ಇರೋದು.
ಓಕೆ, ಇದು ಬಂದು ಆರೆಂಜ್ ವಿತ್ ಪರ್ಪಲ್ ಕಾಂಬಿನೇಷನು, ಸ್ವಲ್ಪ ಡಿಫ್ರೆಂಟ್ ಕಾಂಬಿನೇಷನ್ ಫ್ರೆಂಡ್ಸ್.
ಇದರಲ್ಲಿ ಈಗ ಈಗ ಸಿಂಗಲ್ ಕಲರ್ ಇರೋದು. ಇದರಲ್ಲಿ ಕಲರ್ಸ್ ಬೇಕಂದ್ರೆ ಇದೆ, ಅಂದರೆ ಸಿಂಗಲ್ ಕಲರ್ ಇದು ಟ್ರೆಂಡ್ ಇದೆ ಈಗ ನೋಡಿ.
ಓಕೆ. ಹ್ಞೂ
ಓನ್ಲಿ ಆರೆಂಜ್ ವಿತ್ ಪರ್ಪಲ್ಲೇ ಬರೋದು.
ಹ್ಞೂ
ನಿಮಗೆ ಐವತ್ತು ನೂರು ಇನ್ನೂರು ಪೀಸ್ ಬೇಕಂದರೆ ಇದೆ, ಇದು ಸಿಕ್ಕತ್ತೆ ನಿಮಗೆ.
ಓ, ಇದರಲ್ಲಿ ಯೂನಿಫಾರ್ಮ್ ಕ್ವಾಂಟಿಟಿ ಬೇಕಾದರೂ ಸಿಗುತ್ತಲ್ಲ? ತುಂಬ ಜನ ಸ್ಟೇಟಸಲ್ಲಿ ನೋಡಿದ್ದೀನಿ, ಇದೇ ಸೇಮ್ ಪ್ಯಾಟರ್ನ್ ಕಾಂಬಿನೇಷನ್ಸಲ್ಲಿ ಯೂನಿಫಾರ್ಮ್ ಸ್ಯಾರೀಸ್ ವೇರ್ ಮಾಡಿರೋ ಗ್ರೂಪ್ ಫೋಟೋಸ್ ಎಲ್ಲ ಕೂಡ ಶೇರ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಈ particular colour combination, so miss ಮಾಡೋಕ್ಕೆ ಹೋಗಬೇಡಿ.
Range range ಆಗುತ್ತೆ thousand two fifty rupees, two fifty rupees.
Range thousand two fifty rupees sir.
Next ಕ್ರೇಪಲ್ಲಿ fancy designs ಇದೆ ಮೇಡಮ್.
ಹ್ಞೂ ಸೆಂಟ್ರಲ್ಲಿ ಬುಟ್ಟ ಐಟಮ್ಸ್.
ಸೆಂಟರ್ ಬುಟ್ಟ ಐಟಮ್, ಟೂ ಸೈಡ್ಸ್.
ಇದು range
range ಇದು ಆಗಿದೆ thousand three ninety, three ninety rupees ನೋಡಿ.
thousand three ninety rupees. Centre ಬುಟ್ಟ ಬಂದಿದೆಲ್ಲ.
ಸೆಂಟರ್ ಬುಟ್ಟ ನೋಡಿ, ಕಲರ್ ಕಾಂಬಿನೇಷನ್
ಹ್ಞೂ
ಇದೆಲ್ಲ ಕ್ವಾಲಿಟಿ ಪ್ರೀಮಿಯಂ ಇದೆ ಮೇಡಮ್. ಇದರಲ್ಲಿ ಕಡಿಮೆದು ಕೂಡ ಬರುತ್ತೆ ಐಟಮ್, ಅಂದರೆ ಇದು ಹೈ ಕ್ವಾಲಿಟಿ ಇರೋದು.
ಹ್ಞೂ High quality.
S,
ಕಾಂಬಿನೇಷನ್ ಡಿಫ್ರೆಂಟ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಮಿಡ್ಲಲ್ಲಿ ಡಾರ್ಕ್ ಕಲರ್ಸು, ಆ ಕಡೆ ಈ ಕಡೆ ನಿಮಗೆ ಪ್ಲೇನ್ ಕಾನ್ಸೆಪ್ಟಲ್ಲಿ. ಸೊ ಇದೆಲ್ಲ ನೀವು ಲೈಟ್ ಶಾಂಪು ವಾಶು ಇಲ್ಲಾಂದರೆ ಡ್ರೈ ಕ್ಲೀನಿಂಗ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ಸ್ಯಾರೀಸು ಕಾಂಬಿನೇಷನ್ಸೇ ನಿಮಗೆ ರೇರ್ ಆಗಿ ಬರುತ್ತೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸಲ್ಲಿ. ತೌಸಂಡ್ ಎಷ್ಟು ಸರ್ ಹೇಳಿದ್ದು?
Three ninety rupees ma'am, three ninety.
Thousand three ninety rupees. ಈ ಕಲರ್ ಎಲ್ಲ ನೋಡಿ, ಡಿಫ್ರೆಂಟ್ ಕಲರ್ ಇದೆ. ಸೊ ಮ್ಯಾಕ್ಸಿಮಮ್ ಇನ್ನೂ ಬೇರೆ ಪ್ಯಾಟರ್ನ್ಸ್ ಡಿಫ್ರೆಂಟ್ ಸ್ಟೈಲಲ್ಲಿ ಇವ್ರ ಹತ್ರ ವೆರೈಟೀಸ್ ಇದೆ ಫ್ರೆಂಡ್ಸ್.
Different pattern ತುಂಬ ಇದೆ
ಸೊ ಲೋ ಬಜೆಟಲ್ಲಿ ಸೇಲ್ಗೆ ಗಿಫ್ಟಿಂಗ್ಗೆ ಬೇಕಾದರೆ ಟೂ ಹಂಡ್ರೆಡ್ ಟೂ ಫಿಫ್ಟಿಯಿಂದನೇ ನಿಮಗೆ ಸ್ಟಾರ್ಟ್ ಆಗುತ್ತೆ. Three hundred, three fifty, four hundred ಈ ಥರ ಬಜೆಟಲ್ಲಿ ಕೂಡ ಅವೈಲಬಲ್ ಇದೆ.
ನೋಡಿ, ಇಷ್ಟು ಕಲರ್ ಇದೆ.
ಸೊ ವಿಡಿಯೋನಲ್ಲಿ ಪ್ರೀಮಿಯಂ ಕಲೆಕ್ಷನ್ ಸ್ವಲ್ಪ ಪಾರ್ಟಿ ವೇರ್ ಟೈಪ್ಗೆ ಉಟ್ಕೊಳೋ ಥರ ವೆರೈಟೀಸನ್ನು ತೋರಿಸಿದ್ದಾರೆ. ಸೊ ಇನ್ ಕೇಸ್ ನಿಮಗೆ ಏನಾದರೂ ಲೋ ಬಜೆಟಲ್ಲಿ ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬಲ್ಕ್ ತಗೊಳೋರಿಗೆ ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಅವೈಲಬಲ್ ಇದೆ. Sir georgette.
Next georgette madam, flower georgette,
ಹ್ಞೂ ವೈಟ್ ಕಾಮನಾ ಸರ್ ಇದು?
white ಕಾಮನ್ನೇ ಬರೋದು.
ಹ್ಞೂ ಓಕೆ.
ಇದು ಪಲ್ಲು ಇರೋದು, ಕಾಂಟ್ರಾಸ್ಟ್ ಬ್ಲೌ ಬ್ಲೌಸ್ ಇರುತ್ತೆ.
ಹಾಂ,
ಫುಲ್ ಸೈಜ್ ನೋಡಿ, ಈ ಥರ ಫ್ಲವರ್ ಡಿಸೈನ್ಸ್ ಇರೋದು.
flower designs.
ಇದು blouse.
Okay, range sir?
Range ಆಗುತ್ತೆ six fifty rupees, only six fifty rupees.
Six fifty.
ತುಂಬ ಚೆನ್ನಾಗಿದೆ ನೋಡಿ colours.
Okay, white common ಫ್ಲೋರಲ್ಡು ಮತ್ತು ಬಾರ್ಡರ್ ಮಾತ್ರ ನಿಮಗೆ ಡಿಫ್ರೆಂಟಾಗಿ ಬರುತ್ತೆ. So range only six fifty rupees with washable sarees.
six fifty rupees.
And ಇದರಲ್ಲಿ ಎಂಟು ಕಲರ್ಸ್ ಇದೆಲ್ಲ
ಹಾಂ,
ಕಲೆಕ್ಷನ್ಸ.
ನೆಕ್ಸ್ಟ್ ಇರೋದು ವಿಸ್ಕೋಸ್, ವಿಸ್ಕೋಸಲ್ಲಿ ಸೆಲ್ಫ್ ಕಾಂಬಿನೇಷನ್ ನಡೀತದೆ.
ವಿಸ್ಕೋಸಲ್ಲಿ ಸೆಲ್ಫ್ ಕಾಂಬಿನೇಷನ್.
ಬುಟ್ಟ ಇರುತ್ತೆ,
ಹ್ಞೂ ಸೊ ಕಂಪ್ಲೀಟ್ ಸ್ಯಾರಿ ಬುಟ್ಟ ಬರುತ್ತಲ್ಲ.
ಬುಟ್ಟ ಬರುತ್ತೆ. ಈ ಥರ ಡಾಟ್ಸ್ ಇರೋದು, ಚಿಕ್ಕ ಚಿಕ್ಕ ಡಾಟ್ಸ್ ಬ್ಲೌಸಲ್ಲಿ ಬರುತ್ತೆ.
ಹ್ಞೂ ಓಕೆ,
ಆಮೇಲೆ ಬಾರ್ಡರ್ ಬರೋದು. ಇದರಲ್ಲಿ ಫೈವ್ ಟು ಸಿಕ್ಸ್ ಕಲರ್ ಬರೋದು, six colour ಬರುತ್ತೆ.
five to six colours,
range ಕೂಡ ತುಂಬ ಕಮ್ಮಿ ಇದೆ, only eight fifty rupees, full offer rate.
eight fifty rupees. ಹ್ಞೂ
ನೋಡಿ, ಆರೆಂಜ್ ಇದೆ,
ಹ್ಞೂ
ಡಾರ್ಕ್ ರಾಣಿ ಪಿಂಕ್ ಇದೆ ನೋಡಿ, ಬಾಂಬೆ ಮಿಠಾಯಿ, ಸಖತ್ colour.
ಹಾಂ, ಮಿಠಾಯಿ Colour. Range ಎಷ್ಟು ಸರ್ ಹೇಳಿದ್ದು?
Eight fifty rupees only madam.
Eight fifty rupees. Total six colours available ಇದೆ.
Six colour ಬರೋದು. ಈಗ ನಾನು ನಿಮಗೆ ಫಸ್ಟ್ ವಿಡಿಯೋನಲ್ಲಿ ತೋರಿಸಿದ ಯಾಚೋ silk costly item, premium quality ಅಂತ.
ಹ್ಞೂ ಹೌದು,
ಇದರಲ್ಲಿ ನೋಡಿ ಸೆಕೆಂಡ್ ಕ್ವಾಲಿಟಿ ಈ ಥರ ಬರುತ್ತೆ.
ಲೋ ಬಜೆಟಾ?
ಯೂಸಲಿ ಈ ಐಟಮ್ ಬರೋದು only thousand three hundred rupees, thousand three hundred ರುಪೀಸ್ಗೆ ನೋಡಿ ಈ ಥರ ಎಲ್ಲ ಫ್ಯಾನ್ಸಿ ನೋಡಿ, ಈ ಥರ ಬುಟ್ಟ ಇರೋದು,
ಹ್ಞೂ only thousand three hundred. Okay okay. So premium collection ಬೇಕಾದರೆ ಪ್ರೀಮಿಯಂ ಸಿಗುತ್ತೆ. ಇದು ನಿಮಗೆ ಸೆಕೆಂಡ್ ಕ್ವಾಲಿಟಿ ಟೈಪಲ್ಲಿ ಬರುತ್ತೆ.
ಸೆಕೆಂಡ್ ಕ್ವಾಲಿಟಿ ಇರೋದು
ನೀವು ಬೇಕಾದರೆ ಶಾಪ್ ವಿಸಿಟ್ ಮಾಡೋ ಟೈಮಲ್ಲಿ ಎರಡು ಪ್ಯಾಟರ್ನು ಕಂಪೇರ್ ಮಾಡಿ ಕೂಡ ನೋಡಿ ನೀವು ತೊಗೋಬೋದು.
ನೋಡಿ.
ಬಟ್ ಅದು ನೀವು ಕಾಸ್ಟ್ಲಿ ಇರೋದು ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ.
ಬ್ಲೌಸ್ ಅದು ವಿಡಿಯೋನಲ್ಲಿ ನೋಡೋಕೆ ಸೇಮ್ ಇರುತ್ತೆ.
ಹ್ಞೂ ಹೌದು.
ಕೆಲವರು ಕಂಪ್ಲೇಂಟ್ ಕೊಡ್ತಾರೆ ತುಂಬ ರೇಟ್ ಜಾಸ್ತಿ ಆಯಿತು ಅಂದರೆ, ಕ್ವಾಲಿಟಿ ನೋಡಿ ಕಂಪೇರ್ ಮಾಡಿ, ತುಂಬ ಡಿಫ್ರೆಂಟ್ ಇದೆ ಕ್ವಾಲಿಟಿ.
ಹ್ಞೂ
ನೋಡಿ, ಇದು ಬ್ಲೌಸ್ ಇರುತ್ತೆ.
ಓಕೆ, ಇದು ಬ್ಲೌಸು ಬುಟ್ಟ ವಿತ್ ಬಾರ್ಡರ್ ಬರುತ್ತೆ. ಇದು ತೌಸಂಡ್ ತ್ರೀ ಹಂಡ್ರೆಡ್ ಅಲ್ಲ?
ಇದರಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಓನ್ಲಿ. ಇದರಲ್ಲಿ ಫೋರ್ ಟು ಫೈವ್ ಡಿಸೈನ್ಸ್ ಇದೆ. ಈಗ ನಾನು ನಿಮಗೆ ತೋರಿಸ್ತೀವಿ ಸ್ಯಾಂಪಲ್ ಮಾತ್ರ.
ಹ್ಞೂ ಹ್ಞೂ
ನೋಡಿ, ಇದು ಒಂದು ಆರೆಂಜ್ ಬರೋದು ಅಂದರೆ ಫ್ಲವರ್ ಡಿಸೈನ್ ಚೇಂಜ್ ಬರುತ್ತೆ ಒಳಗಡೆ. ಕೆಲವು ದೊಡ್ಡ ಹೂವು ಬರುತ್ತೆ, ಚಿಕ್ಕ ಹೂವು ಬರುತ್ತೆ, ಆ ಥರ.
ಓಕೆ,
ನೋಡಿ ಈ ಥರ.
ಓಕೆ.
ಇದು ಸ್ಯಾಂಪಲ್ ಮಾತ್ರ ತೋರಿಸುತ್ತೆ, ಐಟಮ್ ತುಂಬ ಇದೆ, ಕ್ವಾಂಟಿಟಿ ಸಿಕ್ಕತ್ತೆ ನಿಮ್ಗೆ ಬೇಕಂದರೆ.
ಹ್ಞೂ
ಇದು ನೋಡಿ, ಒಂದು ಆರೆಂಜ್ ಕಲರ್.
ಓಕೆ ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಇದೆ. ಇಲ್ಲಿ ರತಿ ಕ್ರಿಯೇಷನ್ ಮತ್ತು ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಕಾಣುತ್ತೆ ನೋಡಿ. ಸೊ ಕೃಪಾ ಸಿಲ್ಕ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ರತಿ ಕ್ರಿಯೇಷನ್ ಪಕ್ಕದಲ್ಲೇ ಪಿ ಎಂ ಟೆಕ್ಸ್ಟೈಲ್ ಅಂತ ಕೂಡ ಇದೆ ನೋಡಿ ಫ್ರೆಂಡ್ಸ್. ಮಿಸ್ಗೈಡ್ ಆಗೋಕೆ ಹೋಗಬೇಡಿ, ಈಸಿ ಲ್ಯಾಂಡ್ ಮಾರ್ಕು, ಮೇಯ್ನ್ ರೋಡಲ್ಲೇ ಇದೆ ಶಾಪು. ಸೊ ಇಲ್ಲಿ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಇದೇ ಫ್ರೆಂಡ್ಸ್ ಇವ್ರ ಶಾಪು. ಇವ್ರ ಹತ್ರ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲಬಲ್ ಇದೆ. ಬ್ಲೌಸ್ ಪೀಸಸ್, ಪೆಟಿಕೋಟ್ಸ್ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.